ಏನು ನಿನ್ನೆ ರಾಮನಗರದಲ್ಲಿ ಡಿಕೆ ಶಿವಕುಮಾರ್ ಅವರು ರೈತರನ್ನ ಬೆದರಿಸೋ ರೀತಿ ನೋಡಿದ್ರೆ ಇದು ಪ್ರಭ ಪ್ರಜಾಪ್ರಭುತ್ವನ ಇಲ್ಲ ದಬ್ಬಾಳಿಕೆ ಸರ್ಕಾರನ ಇಲ್ಲ ಡಿಕೆ ಶಿವಕುಮಾರ್ ಅವ್ರ ಸರ್ಕಾರನ ಅಂತ ಕಾಣಿಸ್ತಾ ಇದೆ. ಡಿಕೆ ಶಿವಕುಮಾರ್ ಅವರು ತಿಳ್ಕೋಬೇಕು, ಯಾರಿಂದ ನಾ ಬಂದಿದ್ದೀನಿ, ಯಾರು ನನಗೆ ಅಧಿಕಾರ ಕೊಟ್ಟಿರೋರು ಅದನ್ನ ತಿಳ್ಕೋಬೇಕು ಹೊರತು ನಮ್ಮ ಭೂಮಿನ ನೀವು ಕಿತ್ಕೋತಾ ಇದ್ದೀರಾ, ಅದ್ರಲ್ಲಿ ದಬ್ಬಾಳಿಕೆ ಮಾಡ್ತಾ ಇರೋರು ನೀವು. ನಾವು ಉಳಿಸ್ಕೊಳ್ಳೋಕೋಸ್ಕರ ಹೋರಾಟ ಮಾಡ್ತಿದ್ದೀವಿ ಡಿಕೆ ಶಿವಕುಮಾರ್ ಅವರೇ. ನೀವು ಸಾವಿರಾರು ಎಕರೆನ ನೀವು ಕಿತ್ಕೊಂಡು ಗ್ರೇಟರ್ ಬೆಂಗಳೂರು ಮಾಡಿ ಏನ್ ಮಾಡ್ತೀರಾ? ಹೊಟ್ಟೆಗೆ ಅವರೆಲ್ಲ ಏನ್ ತಿಂತಾರೆ ಅನ್ನೋ ಫಸ್ಟ್ ಯೋಚನೆ ಮಾಡಿ. ತಟ್ಟೆಗೆ ಗ್ರೇಟರ್ ಬೆಂಗಳೂರು ಅವ್ರು ಕೂಡ ಎಂಜಲ್ ಕಾಸು ತಿನ್ನಲ್ಲ. ನೀವು ರೈತ ಬೆಳೆದ ಅನ್ನ ತಿಂತಿದ್ರಾ? ಫಸ್ಟ್ ರೈತನಿಗೆ ಗೌರವ ಕೊಡಿ, ಅನಂತರ ನಿಮ್ಮ ಮಾತುಗಳು ಏನು ರೈತ ಬೆಳೆದ ಅನ್ನ ಕೊಡ್ತಾನ ತಿಂದ ಮೇಲೆ ಆ ಕೊಬ್ಬನ ಅಹಂಕಾರ ಮಾತುಗಳು ಬರ್ತಾ ಇದೆ ಹೊರತು ನಿಮ್ಗೆ ರೈತರ ಮೇಲೆ ಒಂದು ಸ್ವಲ್ಪನೂ ಕರು ಕರುಣೆ ಇಲ್ಲ. ನಮ್ನ ಏನ್ ಮಾಡಕ್ ಆಗುತ್ತೆ? ನೀವು ನೆಕ್ಸ್ಟ್ ನಿಮ್ಮ ಎಲೆಕ್ಷನ್ ಸೋಲಿಸ್ತೀವಿ, ನಿಮ್ಮ ಸರ್ಕಾರನ ಕೆಡಿತೀವಿ, ನಿಮ್ಮ ಸರ್ಕಾರನ ಉರುಳಿಸ ಅಂತ ತಾಕತ್ತು ನಮಗಿದೆ. ರೈತರನ್ನ ಕೆಣಕಿರೋ ಸರ್ಕಾರಗಳು ಯಾವತ್ತು ಯಾವುದು ಉಳಿದಿಲ್ಲ ಶಿವಕುಮಾರ್ ಅವರೇ. ನಿಮ್ಮ ದಬ್ಬಾಳಿಕೆ ಪೊಲೀಸ್ ಇದೆ, ಅಧಿಕಾರ ಇದೆ ಅಂತ ಆಡ್ತೀರಾ? ನಾವು ಅಧಿಕಾರ ಕೊಟ್ಟರು ರೈತರು, ನಮ್ಮನ್ನ ಕೆಣಕಿ ಯಾರು ಉಳಿದಿಲ್ಲ. ಹಾಗಾಗಿ ಏನು ಒಂಬತ್ತುವರೆ ಸಾವಿರ ಎಕರೆ ಕಿತ್ಕತ್ತೀರ, ಅದರಿಂದ ಎಷ್ಟು ಬಡ ರೈತರಿದ್ದಾರೆ, ಏನು ಎಷ್ಟು ಲೂಟಿ ಮಾಡಿ ಇವತ್ತು ಆಸ್ತಿ ಮಾಡಿದ್ರೆ ಅದೇನು ಅಷ್ಟು ಲೂಟಿ ಮಾಡಿದ್ರೆ ಆಸ್ತಿ ನಿಮ್ಗೆ ಹೆಂಗ್ ಬಂತು? ಮೋಸ ಮಾಡದೆ, ಅನ್ಯಾಯ ಮಾಡದೆ, ದಬ್ಬಾಳಿಕೆ ಮಾಡದೆ ಅಷ್ಟು ಕೋಟಿ ಸಂಪಾದನೆ ಮಾಡ್ಬಿಟ್ರೆ ನೀವು? ನೀವು ಮಾಡ್ತಾರೆ ಒಂದೊಂದು ಕೆಲಸ ಅಲ್ಕ ಕೆಲಸಗಳು. ರೈತರು ಮೋಸ ಮಾಡ್ತಾ ಇದ್ದೀರಾ, ತಲೆ ಹಿಡಿಕೆ ಕೆಲಸ ಮಾಡ್ತಾ ಇದ್ದೀರಾ, ರಾಜ್ಯನ ಅಭಿವೃದ್ಧಿ ಮಾಡಿಸ್ತಾ ಇಲ್ಲ, ರಾಜ್ಯದ ರೈತರನ್ನ ಸಮಾಧಿಗೆ ತಳ್ತಿದ್ದೀರಾ, ಅವರ ಹೆಣದ ಮೇಲೆ ನೀವು ಮಾಡ್ತಾ ಇದ್ದೀರಾ. ಹಾಗಾಗಿ ಒಂದ್ ಇಂಚು ಭೂಮಿನೂ ಕೊಡಲ್ಲ, ಒಂದ್ ಇಂಚುನು ಭೂಮಿನೂ ಕೊಡಲ್ಲ ನಾವು. ಹೀಗಾಗಿ ಕರ್ನಾಟಕ ರಾಜ್ಯ ರೈತ ಸಂಘ, ಸಾಮೂಹಿಕ ನಾಯಕತ್ವದ ರೈತ ಸಂಘ ನಾವು ಜೊತೆಗಿದ್ದೇವೆ. ಯಾವುದೇ ಕಾರಣಕ್ಕೂ ನೀವು ಒಂದ್ ಇಂಚು ಭೂಮಿನೂ ಕೊಡಬೇಡಿ. ಇಂಥ ಶಿವಕುಮಾರ್ಗಳು ಬೇಕಾದಷ್ಟು ಜನ ಬಂದು ಹೋಗಿದ್ದಾರೆ. ಇಂಥ ಗರ್ವ ಪಡೋರು, ಇಂಥ ಜಂಬ ಪಡೋರು, ಅಹಂಕಾರ ಪಡೋರು ಬೇಕಾದಷ್ಟು ಜನ ನಾವು ನೋಡಿದೀವಿ. ಯಾರ್ ಯಾರ ಮೇಲೆ ನೀವು ನಮ್ಮ ನಮ್ ನಮ್ಮ ಬೆಳೆದ ಅನ್ನ ತಿನ್ನಂತ ನಿಮಗೆ ನೀವು ಈ ನೆಲದ ಅನ್ನ ನೀರು ಕುಡಿತಾ ಇದ್ರೆ, ನಿಮ್ಗೆ ಕಿಂಚತ್ತು ಒಂದು ಮಾನ ಮರ್ಯಾದೆ ಇದ್ರೆ ಈ ಕೆಲಸನ ಕೈ ಬಿಡಿ. ಯಾವುದೇ ಕಾರಣಕ್ಕೂ ರೈತರು ನಿಮ್ಗೆ ಬಗ್ಗಲ್ಲ. ದಬ್ಬಾಳಿಕೆ ಮಾ- ನಾವು ಮಾಡ್ತಾ ಇದೀವಾ? ಬೆದರಿಸ್ತಿದ್ದೇವಾ? ಈ ನೀವೇನ್ ನೀವು ಹೋರಾಟ ಮಾಡಲ್ವಾ? ನೀವು ಬಿಜೆಪಿ ವಿರುದ್ಧ ಹೋರಾಟ ಮಾಡ್ತಾ ಇಲ್ವಾ? ಬೇಕಾದ್ರೆ ನೀವೆಲ್ಲ ಹೋರಾಟ ಆಗೇನು ಅದು ಅದು ಬೆದರಿಕೆ ದಬ್ಬಾಳಿಕೆನಾ? ಹೋರಾಟ ಮಾಡೋದನ್ನ ಮಕ್ಕು. ನಿಮ್ ಜೊತೆ ಪೊಲೀಸ್ ಇಟ್ಕೊಂಡ್ರೆ ಅದೇ ನೀವು ಅಧಿಕಾರ ಇಟ್ಕೊಂಡ್ರಿ ಅಂತ ಆಟ ಆಡ್ತಿದ್ರಾ? ಯಾವುದೇ ಕಾರಣಕ್ಕೂ ಒಂದ್ ಇಂಚು ಭೂಮಿ ಕೊಡಲ್ಲ. ಆ ರೈತರ ಜೊತೆಗೆ ಕರ್ನಾಟಕದ ರಾಜ್ಯ ರೈತರಿರ್ತಾರೆ. ಎಲ್ಲೂ ಒಂದ್ ಇಂಚು ಭೂಮಿನ ನಿಮ್ಗೆ ಕೊಡಲ್ಲ. ತಾಕತ್ತಿದ್ರೆ ನೋಡಿ. ಇದೇ ತರ ಆದ್ರೆ ನಿಮ್ಮ ಸರ್ಕಾರನ ಕಿತ್ತು ಒಗಿಬೇಕಾಯ್ತದೆ ನಾವು. ಈ ಮುಂದೆ ಬರೋ ಪಂಚಾಯಿತಿಗಳನ್ನೇ ನೋಡಿ, ಪಂಚಾಯಿತಿ ಎಲೆಕ್ಷನ್ಗಳಲ್ಲೇ ನಿಮ್ಮ ವಿರುದ್ಧ ನಾವು ನಿಲ್ಲಬೇಕಾಯ್ತದೆ. ಹಾಗಾಗಿ ಇಂಥ ಹೇಳಿಕೆ ಮಾತುಗಳು, ಇಂಥ ಅಸಂಭವ ಮಾತುಗಳನ್ನ ಆಡೋದನ್ನ ಫಸ್ಟ್ ನಿಲ್ಲಿಸಿ. ರೈತರು ನಿಮಗೆ ಭಿಕ್ಷೆ ಕೊಟ್ಟಿದ್ದಾರೆ. ಆ ರೈತರ ಮುಂದೆ ಗೌರವ ಕೊಟ್ಟು ತಲೆ ತಗ್ಸಿ ನಿಲ್ಬೇಕು ಹೊರತು ತಲೆ ಎತ್ತಿದ್ರೆ ತಲೆ ಹೆಂಗ್ ಬಗ್ಗಿಸ್ಬೇಕು ಅಂತ ನಮಗ್ ಗೊತ್ತು. ಹಾಗಾಗಿ ಈ ಮಾತುಗಳನ್ನ ನಿಲ್ಲಿಸಿ.